ಎದೆಯೊಳಗಡೆ ಅರಳುತ್ತಲಿದೆ ಬಳಿ ಕರೆಯುವ ಬಯಕೆಯು, ಪ್ರತಿ ಕ್ಷಣವನು ಜೊತೆ ಜೊತೆಯಲೆ ಉಸಿರಾಡುವ ಆಸೆಯು, ಒಲವ ಮಳೆಯ ಸುರಿಸೋ ಮೋಡವೂನು ನೀನೆ, ಅಲೆಯ ಕರೆಸಿ ನಗುವ ಸಾಗರ ಹಾಸುಬಾನಿ ಮನದ ಹಾಸಿಗೆ ಗಮನ ಹರಿಸುವ ಬಾಗೆರೆಯಾಚೆಗೆ ಪ್ರೀತಿಯ ಗೋಡೆಗೆ ಬಣ್ಣವ ಬಳಿಯುವ ಆಸೆಗೆ ಆಸರೆ ಬೇಕಿದೆ. Thank you, thank you, thank you so much, thank you.
Ab Abhishek Abhishek ಇದು ಎಷ್ಟನೇ ಹಾಡು ಅಂತ ಕೇಳ್ತಿದ್ದಾರೆ.
ಇದು ನಂದು ಟ್ವೆಂಟಿಯತ್ ಸಾಂಗ್ ಇರ್ಬೋದು sir, twentieth twenty first song ಇದು.
ಕೈ ಏನಾಗಿದೆ?
ಕೈ ನನಗೆ ಸ್ವಲ್ಪ ನೆಕ್ ಇಂಜುರಿ ಆಗಿದೆ, so and also sorry, special thanks to Pratap, ಅವರೇ ಈ ಸಾಂಗಿಗೆ ಲಿರಿಕ್ಸ್ ಬರೆದಿರೋ sir.
So sweet.
Thank you, thank you so much, thank you.
Thank you Abhishek, ಧನ್ಯವಾದಗಳು. ಆ,